ಭೀಮಾ ವಂದನೆಗಳನ್ನು ಸಲ್ಲಿಸ್ತಾ ಈ ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂಥ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳೇ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ತಕ್ಕಂಥ ಸತೀಶ್ ಸರ್ ಅವರೇ, ಪಿ ಡಿ ಒ ಮೇಡಮ್ ಅವರೇ, ಹಾಗೂ ಸದಸ್ಯರಾದಂಥ ಅಂಬರೀಷ್ ಅವರೇ, ರೆಡ್ಡಮ್ಮ ಚಿನ್ನಪ್ಪಯ್ಯರವರೇ, ಸಂಪತ್ ಅವರೇ, ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಮುದಿಗೆರೆ ಗ್ರಾಮದ ರಾಜಪ್ಪನವರೇ, ಚಂದ್ರಾರವರೇ ಹಾಗೂ ನಮ್ಮ ಭಾವ ವಿಶ್ವನಾಥ್ ಅವರೇ ಹಾಗೂ ಎಲ್ಲ ಸಂಘಟನೆ ಪದಾಧಿಕಾರಿಗಳೇ ಮತ್ತು ಗ್ರಾಮಸ್ಥರೇ, ಇವತ್ತು ತಾತ್ಕಾಲಿಕವಾಗಿ ಒಂದು ಕಾರ್ಯ ಸಾಧನೆ ಮಾಡಿಕೊಟ್ಟಿದೆ ತಾಲೂಕು ಆಡಳಿತ. ಯಾಕಂದರೆ ನಮ್ಮ ಹೋರಾಟದಲ್ಲಿ ನ್ಯಾಯ ಇದೆ ಅನಿಸಿದೆ ಅವ್ರಿಗೆ. ಈ ಹದಿನೆಂಟನೇ ದಿವಸ ಇಲ್ಲ ಹೋರಾಟದಲ್ಲಿ ನ್ಯಾಯ ಇದೆ, ಅವ್ರು ಕೇಳ್ತಾರೆ ನ್ಯಾಯ ಇದೆ ಅನಿಸಿ ಸಂಬಂಧಪಟ್ಟ ತಾಲೂಕು ಆಡಳಿತ ಎಲ್ಲ ಶಾಸಕರ ಆದಿಯಾಗಿ, ಯುವ ಅವರ ಆದಿಯಾಗಿ, ಅಧ್ಯಕ್ಷರು, ಈ ಭಾಗದ ಸದಸ್ಯರು ಎಲ್ಲ ಸೇರಿ ಇವತ್ತೇನು ಮುದಿಗೆರೆ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯನ್ನು ಒಂದು ಶೇಕಡ ಐವತ್ತರಷ್ಟು ನೆರವೇರಿಸಿಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾನು ಎಲ್ಲ ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಮತ್ತು ಸಂಘಟನೆ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಅದೇ ರೀತಿ ನಮ್ಮ ಮುಖಂಡರೆಲ್ಲ ಕೂಡ ಅವಾಗಲಿಂದ ಮಾತಾಡ್ತಾ ಇದ್ದಾರೆ, ಮುದಿಗೆರೆ ಗ್ರಾಮಸ್ಥರ ಹಂಗೆ ಹಿಂಗೆ ಇಲ್ಲಿ ಗಲಾಟೆಗಳಾಗ್ಬಿಟ್ಟಿದೆ, ಅದಕ್ಕೆ ಪಂಚಾಯತಿ ಬರಲಿಲ್ಲ, ಇನ್ನೊಂದು ಬರಲಿಲ್ಲ, ಇಲ್ಲಿ ತುಂಬ ಇದು ಅಂತ. ನಾನು ಹದಿನೈದು ದಿವಸ ಹೋರಾಟದಿಂದ ನೋಡ್ತಾ ಇದ್ದೀನಿ. ಮುದಿಗೆರೆ ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಶಿಸ್ತು ನಾನು ಬೇರೆ ಹೋರಾಟಗಳು ಮಾಡಿದಾಗ ಬೇರೆ ಯಾವ ಗ್ರಾಮಸ್ಥರಲ್ಲೂ ಕೂಡ ನಾನು ನೋಡಿಲ್ಲ. ಅವರ ಅವರ ಬದ್ಧತೆ ಮತ್ತು ಅವರ ಶಿಸ್ತು ಅದ್ಯಾಕೆ ಅನಿಸ್ತಾ ಇದ್ದಾರೆ ಬೇರೆಯವ್ರಿಗೆ ಗೊತ್ತಿಲ್ಲ ನನಗೆ. ಅಷ್ಟೊಂದು ಇನ್ನೋಸೆನ್ಸ್ ಇದ್ದಾರೆ ಅವ್ರಿಗೆ. ಅವರು ಅವರಿಗೆ ಸ್ವಲ್ಪ ಎಜುಕೇಷನ್ನು ಕಡಿಮೆ ಇರ್ಬೋದು, ಆದರೂ ಕೂಡ ಮುಗ್ಧ ಜನ ಅವರು. ಯಾವುದೇ ಕಾರಣಕ್ಕೂ ಕೂಡ ಗಲಭೆಗಳಿಗೆ ಇನ್ನೊಂದಕ್ಕೆ ಗಲಾಟೆಗಳಿಗೆ ಆಸ್ಪದ ಇಲ್ಲದೆ ಇಲ್ಲಿ ಇವಾಗೆಲ್ಲ ಕೂಡ ಯುವಕರೆಲ್ಲ ಕೂಡ ಪ್ರಜ್ಞಾವಂತರಾಗಿದ್ದಾರೆ. ಅವ್ರಿಗೂ ಕೂಡ ಸಾಮಾಜಿಕ ಜ್ಞಾನ ಇದೆ. ಅವರು ಕೂಡ ಸಮಾಜದ ಇತರ ಜನರೊಟ್ಟಿಗೆ ಬೆರೀತಕ್ಕಂಥ ಸಂಸ್ಕಾರವನ್ನು ಬೆಳೆಸ್ಕೊಂಡು ಬರ್ತಾರೆ. ಅವರು ಕೂಡ ಎಲ್ಲರೊಟ್ಟಿಗೆ ಬೆರೆದು ಈ ಒಂದು ಪಂಚ ಊರಿಗೆ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ. ಇದೊಂದು ಕಡೆ ಆದರೆ ಇನ್ನು ನಾನು ಈ ಹೋರಾಟಕ್ಕೆ ಹೆಚ್ಚು ಕೆಲಸ ಮಾಡಿದಂಥವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಈ ಗ್ರಾಮದ ರಾಜಪ್ಪನಾಗಿರ್ಬೋದು, ಚಂದ್ರ ಆಗಿರ್ಬೋದು, ಶಿವ ಆಗಿರ್ಬೋದು, ಸಂಪತ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ಚಿನ್ನಪ್ಪಯ್ಯನ ಆಗಿರ್ಬೋದು, ಮತ್ತೆಲ್ಲ ಯುವಕರು ಕೂಡ ಕೆಲವರ ಹೆಸರು ನನಗೆ ಗೊತ್ತಿಲ್ಲ, ಎಲ್ಲರೂ ಕೂಡ ಎಷ್ಟೊಂದು ಬದ್ಧತೆಯಿಂದ ಅಲ್ಲಿ ನಮಗೆ ಹೋರಾಟದಲ್ಲಿ ಕೂತು ಕುಂತು ಅವ್ರು ಹೋರಾಟ ಮಾಡ್ತಾ ಇದ್ರು ಅಂದರೆ, ನಾನೇ ಕೂಡ ಹೆಣ್ಮಕ್ಳೆಲ್ಲ ಕೂಡ ನಾನೇ ಕೂಡ ಅವ್ರನ್ನ ನೋಡ್ತಾ ಇದ್ದೆ, ನನಗೆ ಆಶ್ಚರ್ಯ ಅನಿಸ್ತಾ ಇತ್ತು, ಇರ್ತಾ ಈ ಥರ ಹೀಗೆ ಮುದಿಗೆರೆಯವರು ಇಷ್ಟೊಂದು ಬದಲಾವಣೆ ಆಗಿದ್ದಾರಾ ಅಂತ. ಹಾಗಾಗಿ ನಿಮ್ಮ ಒಗ್ಗಟ್ಟಿನ ಶಕ್ತಿನೇ ಇವತ್ತು ಎಲ್ಲ ಅಧಿಕಾರಿಗಳಿಗೂ ಮನದಟ್ಟು ಮಾಡಿಸಿದೆ, ಅದರಲ್ಲಿ ನ್ಯಾಯ ಇದೆ ಅಂತ. ಎಮ್ ಎಲ್ ಎಗೂ ಮನದಟ್ಟಾಗಿದೆ, ಅದರಲ್ಲಿ ನ್ಯಾಯ ಇದೆ ಅಂತ. ದಂಡಾಧಿಕಾರಿಗಳಿಗೆ ಮನವರಿಕೆ ಆಗಿದೆ, ನ್ಯಾಯ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ. ಹಾಗೇನೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ಬೋದು, ನಮ್ಮ ಇವರು ಎಲ್ಲರೂ ಕೂಡ ಕರೆಕ್ಟ್ ಅದರ ನ್ಯಾಯ ಇದೆ. ಹಾಗೇನೆ ಅಧ್ಯಕ್ಷರು ಈ ಭಾಗದ ಸದಸ್ಯರು ಕೂಡ ಯಾಕೆ ನಾವು ಇದನ್ನ ಇಷ್ಟೊಂದು ಮೊಂಡಿತನವಾಗಿ ತೆಗೆದು ತೆಗೆದುಕೊಂಡು ಹೋಗ್ಬೇಕು, ಅವ್ರು ಕೇಳ್ತಾ ಇರೋದು ನ್ಯಾಯ ಇದೆ ಅನ್ಸಿ ಇವತ್ತು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ನಾನು ಮತ್ತೆ ತಾಲೂಕು ಕಾರ್ಯಪ ನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ತಾವೇನು ಭರವಸೆ ಕೊಟ್ಟಿದ್ದೀರಾ ಸರ್, ಮಾತು ಕೊಟ್ಟಿದ್ದೀರಾ, ಆ ಮಾತಿಗೆ ನಾವು ಗೌರವ ಕೊಟ್ಟಿದ್ದೀವಿ, ಆ ತಾಲೂಕು ಆಡಳಿತಕ್ಕೆ ಗೌರವ ಕೊಟ್ಟಿದ್ದೀರಿ. ತಾವೇನು ಇಲ್ಲಿ ಕೆಲಸ ಕಾರ್ಯಕಲಾಪಗಳನ್ನ ನಡೆಸಬೇಕು ಅಂದ್ಕೊಂಡಿದ್ದೀರ, ಅದನ್ನು ತಾವು ಮುಕ್ತವಾಗಿ ತಾವು ಹೇಳ್ಬೇಕು ಅಂತ ಅಲ್ಲೊಂದು ನಾಮಫಲಕ ಹಾಕಬೇಕಾಗ್ತದೆ. ಮತ್ತು ಆಚೆ ಒಂದು ಗ್ರಾಮ ಪಂಚಾಯತಿ ಒಂದು ಬೋರ್ಡನ್ನು ಕೂಡ ತಾವು ಹಾಕ್ಕೊಡ್ಬೇಕು. ಮತ್ತು ಇಲ್ಲಿ ಯಾರು ನಿರ್ವಹಣೆ ಮಾಡಬೇಕು ಅಥವಾ ಪಿ ಡಿ ಒ ಅವರು ಇಲ್ಲೇ ಇಷ್ಟು ನೀವು ಹೆಂಗೆ ಹೆಂಗೆ ನಿರ್ವಹಣೆ ಮಾಡಬೇಕು, ಅಲ್ಲೇ ಹೆಂಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಕೂಡ ಒಂದಿನ ಇಲ್ಲ ಒಂದಿನ ಅಲ್ಲ, ಒಂದು ಮಧ್ಯಾಹ್ನ ಇಲ್ಲ ಒಂದು ಮಧ್ಯಾಹ್ನ ಅಲ್ಲ ಅಂತಕ್ಕಂಥದ್ದನ್ನು ತಾವು ಸ್ಪಷ್ಟವಾಗಿ ಅದನ್ನು ಕೂಡ ಇಲ್ಲಿ, ಯಾಕಂದರೆ ಸಾರ್ವಜನಿಕರಿಗೆ ಸಿಗೋ ಥರ, ಇಲ್ಲಿ ಬರ್ತಕ್ಕಂಥ ಜನಕ್ಕೆ ಆ ಟೈಮ್ಗೆ ಬರೋ ಜನಕ್ಕೆ ಸಿಗೋ ಥರ ತಾವು ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ಇಷ್ಟೆಲ್ಲ ಕೂಡ ಶ್ರೀಕೃಷ್ಣ ಯುದ್ಧ ಮಾಡ್ತಾ ಇದ್ರೆ ಅರ್ಜುನ ರಥಸಾರಥಿ ಆಗಿದ್ನಂತೆ. ಆ ಅರ್ಜುನನೇ ಆ ಶ್ರೀಕೃಷ್ಣಗೆ ಶಕ್ತಿ. ಆ ಥರ ಈ ಒಂದು ಹೋರಾಟಕ್ಕೆ ಕೆಲಸ ಮಾಡಿದ್ರು ನಮ್ಮ ಬಾಲಣ್ಣ, ಹಾಂ ನಮ್ಮ ಬಾಲಳ್ಳಿಯವರು. ಏನು ನಮ್ಮ ಹೋರಾಟಕ್ಕೆ ಆ ರೀತಿಯ ಒಂದು ಇದ್ಕೊಟ್ಟು ನಮ್ಮ ಜೊತೆಗೆ ನಿಂತ್ಕೊಂಡು, ಅವರ ಬ್ರಾಹ್ಮಣರಾಗಿದ್ರು ಕೂಡ ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಬಂದು ಒಂದು ದಿನ ಕೂಡ ಅವ್ರ ಅಂಗಡಿ ತೆಗ್ದಿಲ್ಲ. ಅವ್ರದ್ದು ತುಂಬಾ ದೊಡ್ಡ ಅಂಗಡಿ ಇದೆ, ಸಾವಿರಾರು ರೂಪಾಯಿ ವ್ಯಾಪಾರ ಆಗ್ತಕ್ಕಂಥ ಸ್ಟೀಲ್ ಅಂಗಡಿ ಇದೆ ಮುಳಬಾಗ್ಲಲ್ಲಿ. ಅದನ್ನು ಬಂದ್ ಮಾಡ್ಕೊಂಡು ಬಂದು ನಮ್ಮ ಜೊತೆ ಕೂತ್ಕೊಂಡು, ನಮ್ಮ ಹೋರಾಟದಲ್ಲಿ ಕೂತ್ಕೊಂಡು, ನಮ್ಮ ಜೊತೆ ಹಾಡುಗಳಾಡಿ, ನಮ್ಮ ಜೊತೆ ಅಲಿಗೆ ಹೊಡೆದು ನಮ್ಮ ನಿರಂತರವಾಗಿ ನಮಗೆ ನಮ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿಯಾಗಿ ನಾನು ಮತ್ತೆ ಹೇಳ್ತೀನಿ, ಇದು ತಾತ್ಕಾಲಿಕ ಅಂತ್ಯ ಈ ಹೋರಾಟ. ಇವತ್ತೇನು ನಮ್ಗೆ ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದಾರೆ, ಇದು ತಾತ್ಕಾಲಿಕ ಅಂತ್ಯ ಆಗ್ತದೆ. ಮುಂದಿನ ಏನು ಮಾಡಬೇಕು ಅಂತ ನಾವೆಲ್ಲ ಕೂಡ ಗ್ರಾಮಸ್ಥರೆಲ್ಲ ಕೂತು ನಾವು ಒಟ್ಟಿಗೆ ಒಂದು ಸಭೆ ಮಾಡಿ ಚರ್ಚೆ ಮಾಡಿ ಮುಂದಿನ ಆಗು ಹೋಗುಗಳ ಬಗ್ಗೆ ನಮ್ಮ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯ ಅಂಬರೀಷು ನಾವೆಲ್ಲ ಸೇರಿ ಕುಂತು ಮಾತಾಡೋಣ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಈಗಾಗಲೇ ನಮ್ಮವರು ಹೇಳಿದ್ದಾರೆ, ನಾನು ಹೇಳಬೇಕಾಗ್ತದೆ. ನಮಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹ ಸಹಕಾರ ಕೊಟ್ಟಂಥ ನಮ್ಮ ಹೋರಾಟಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸಹ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಮತ್ತು ಇಡೀ ಇಲಾಖೆಗೆ ನಾವು ತುಂಬ ಚಿರಋಣಿಗಳಾಗಿದ್ದೀರಿ. ಅದೇ ರೀತಿಯಾಗಿ ಪತ್ರಕರ್ತರು, ನಿಜವಾಗ್ಲೂ ಕೂಡ ನಮಗೆ ಕೆಲಸ ಮಾಡಿರ್ತಕ್ಕಂಥ ಪತ್ರಕರ್ತರು ನಮ್ಮ ಶಿವು ಇರ್ಬೋದು, ನಮ್ಮ ನಾರಾಯಣಸ್ವಾಮಿ ಇರ್ಬೋದು, ಸೋಮು ಇರ್ಬೋದು, ಇನ್ನೂ ಕೆಲವರು ಇದ್ದಾರೆ. ಇದನ್ನು ನಮ್ಮ ಒಳ್ಳೆಯ ಹೋರಾಟ ಅಂತ ಅದನ್ನು ಮಾಡಿರ್ತಕ್ಕಂಥವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಮುದಿಗೆರೆ ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ಭೀಮವಂದನೆಗಳನ್ನು ತಿಳಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್.